ನಗರದಲ್ಲಿ ವೈನ್ ಸ್ಟೋರ್ ಗಳ ಮೇಲೆ ನಗರಸಭೆ ಆಯುಕ್ತರಿಂದ ದಾಳಿ, ನಿಯಮ ಉಲ್ಲಂಘನೆ ನೋಟಿಸ್ ಜಾರಿ. ಕೆಜಿಎಫ್ ನಗರದ ವಿವಿಧೆಡೆ ವೈನ್ ಸ್ಟೋರ್ ಗಳ ಮೇಲೆ ನಗರಸಭೆ ಆಯುಕ್ತರಾದ ಪವನ್ ಕುಮಾರ್ ಹಾಗೂ ಸಿಬ್ಬಂದಿಗಳು ದಿಢೀರ್ ದಾಳಿ ನಡೆಸಿ ನಿಯಮ ಉಲ್ಲಂಘಿಸಿ ಮದ್ಯ ಮಾರಾಟ ಮಾಡುತ್ತಿದ್ದ ವೈನ್ ಶಾಪ್ಗಳಿಗೆ ನೋಟಿಸ್ ನೀಡಿದ್ದಾರೆ. ವೈನ್ ಶಾಪ್ಗಳಲ್ಲಿ ಮದ್ಯ ಪಾರ್ಸಲ್ಗೆ ಮಾತ್ರ ಅವಕಾಶ ಇದ್ದರೂ ವೈನ್ ಶಾಪ್ಗಳಲ್ಲೇ ಕುಡಿಯುವ ಅವಕಾಶ ನೀಡಿದ್ದ ಹಿನ್ನೆಲೆ ನೋಟಿಸ್ ಜಾರಿ ಮಾಡಲಾಗಿದೆ. ನಗರದ ಬಸ್ ನಿಲ್ದಾಣದಲ್ಲಿದ್ದ Balaji Wines, Royal Wines, Golden Wines ಶಾಪ್ಗಳಿಗೆ notice ನೀಡಲಾಗಿದೆ. ಇನ್ನು ಮುಂದೆ ನಿಯಮ ಉಲ್ಲಂಘಿಸಿದರೆ ಕಠಿಣ ಕ್ರಮ ಜರುಗಿಸಲಾಗುವುದು ಎಂದು ಆಯುಕ್ತರು ಎಚ್ಚರಿಕೆ ನೀಡಿದ್ದಾರೆ.
ಆ ಕಡೆ ಅಪ್ಪ, ಯಾಕೆ ಹೊರಗಡೆ ಇಟ್ಟಿದ್ಯಾ? ನೀನು ವೈಲೇಷನ್ ಮಾಡ್ತಾ ಇದೀಯ ಹೇಳು.
ಶಾಪು ಶಾಪ್ ಥರ ಇರಬೇಕು.
ಒಂದು ನೆಕ್ಸ್ಟ್ ಟೈಮ್ ಏನಿಲ್ಲ, ನೆಕ್ಸ್ಟ್ ಟೈಮ್ ಏನಿಲ್ಲ, ಎಕ್ಸೈಸ್ ಡಿಪಾರ್ಟ್ಮೆಂಟ್ ಲೆಟರ್ ಬರೆದ್ಬಿಟ್ಟು ಕ್ಲೋಸ್ ಮಾಡ್ಬೋದು, ವೈಲೇಷನ್ ಮಾಡ್ತಾವ್ರೆ. ನಾನೇ ಲೆಟರ್ ಆಫೀಸ್ ಲೆಟರ್ ಕೊಟ್ಬಿಡ್ತೀನಿ.
ಕುಡಿಲಿಕ್ಕೆ ಪ್ಲಾಟ್ಫಾರ್ಮ್ ಮಾಡಿದ್ದಾರೆ ಸರ್.
ನೀನು ಹೆಂಗ್ಬಿಟ್ಟೆ ಕುಡಿಲಿಕ್ಕೆ ಪ್ಲಾಟ್ಫಾರ್ಮ್ ಇದು ಸರ್? ನಿಂದು ಪಾರ್ಸಲ್ ತಾನೇ ನಿಂದು? ಇಲ್ಲಿ ಯಾನಕ್ಕೆ ನೀನು ಕುಡಿಯೋಕೆ ಅವಕಾಶ ಕೊಡ್ತಾ ಇರೋದು? ನೀನು ಬಸ್ ಸ್ಟ್ಯಾಂಡಲ್ಲಿ ಏನಕ್ಕೆ ಅವಕಾಶ ಕೊಡ್ತೀಯ ನೀನು? ಅಲ್ಲ, ಬಸ್ ಸ್ಟ್ಯಾಂಡಲ್ಲಿ ಅವಕಾಶ ಏನಕ್ಕೆ ಕೊಡ್ತೀಯ ಅದು ಹೇಳಿ ನನಗೆ ಸಾಕು. ಹೇಳೋರು ಕೇಳೋರು ಯಾರೂ ಇಲ್ಲ ಅಂತ.
ಏನು ಪರ್ಪಸ್ ಇದೆಯೋ ಆ ಪರ್ಪಸ್ಗೆ ಅಷ್ಟೇ ಅಲ್ವಾ? ಈ ಪರ್ಪಸ್ಗೆ ಇದೆಯಾ? ಹಾಂ.
ಎಲ್ಲಿದೆ ಬೀಗ? ಸೀಸ್ ಮಾಡಿ, ಕ್ಲೋಸ್ ಮಾಡಿ ಸರ್. ಇಲ್ಲ,
ಕ್ಲೋಸ್ ಮಾಡಿ.
ಇದೇನಕ್ಕೆ ನಿನ್ಗೆ ಎಕ್ಸ್ಟ್ರಾ ಅಂಗಡಿ? ನಿನ್ಗೇನು ಅವಶ್ಯಕತೆ ಇಲ್ಲ. ಕೊಡು, ಬೀಗ ಕೊಡು.
ಸರ್, ಕ್ಲೋಸ್ ಮಾಡ್ತೀನಿ.
ಬೀಗ ಕೊಡು. ಬೀಗ ಬೇಗ ಕ್ಲೋಸ್ ಮಾಡು. ನಾನು ಹಾಕ್ಸ್ಬಿಡ್ತೇನೆ ಮತ್ತೆ. ಬೀಗ ಕೊಡು.
ಏ, ನೀನು ಕೀ ಕೊಡಪ್ಪ, ಕೀ ಕೊಡು, ಹೇಳ್ದಷ್ಟು ಮಾಡು.
ನೀನು ಬೀಗ ಕೊಡು. ನೀನು ಬೀಗ ಕೊಡು. ನೀನು ವೈನ್ಸ್ ಅಂದಮೇಲೆ ವೈನ್ಸ್ ಥರ ಇರಬೇಕು. ನೀನು ಬೀಗ ಕೊಡು, ನಾನು ಯಾರನ್ನೂ ಮಾತಾಡಲ್ಲ.
పక్కలో రూమ్ క్లోజ్ చేస్తున్నా.
ನಾನು ಯಾರನ್ನೂ ಮಾತಾಡಲ್ಲ.
Sir, sorry sir.
ನಾನು ಯಾರನ್ನೂ ಮಾತಾಡಲ್ಲ. ನೀನೇನೇ ಇದ್ರು ನಾನು ಆಫೀಸಿಗೆ ಬಂದು ರೈಟಿಂಗಲ್ಲಿ ಎಕ್ಸ್ಪ್ಲನೇಷನ್ ಕೊಡು. ಅಲ್ಲಿ ಇಲ್ಲೇ ಕುಡಿಯೋಕೆ ಅವಕಾಶ ಇದೆಯಾ? ಮತ್ತೆ ಯಾಕೆ? ಮತ್ತೆ ಇವೆಲ್ಲ ಏನಕ್ಕೆ?
ಕುಡಿತಾ ಇಲ್ಲ, ಪಾರ್ಸಲ್ ತಗೊಂಡು ಹೋಗ್ತಾ ಇದ್ದೀನಿ.
ಮತ್ತೆ ಇವೆಲ್ಲ ಏನಕ್ಕೆ?
ಏಯ್, ಕುಡಿತಾ ಇದಾರಲ್ರಿ, ಕಾಣಿಸ್ತಾ ಇಲ್ಲ.
ರೀ, ಯಾರಿಗ್ರೀ ನೀವು ಸುಳ್ಳು ಹೇಳೋದು?
ನೀನೇನು ಅಲ್ಲಿ ಕತೆ ಹೇಳ್ತೀಯಲ್ಲಪ್ಪ.
ನೀವು ಇಲ್ಲಿ ಕುಡ್ಸೋದು ಬಸ್ ಸ್ಟ್ಯಾಂಡ್ ಗಲಾಟೆ.
ಹಾ, ಅಲ್ಲಿ ಅಲ್ಲೇನು ಕೂಡ ಸುಮ್ಮನೆ ಅದೇ ಮನೆಯಿಂದ ತಗೊಂಬಂದು ಹಾಕ್ತಾರ ಅದನ್ನ? ಹಾ, ಇಲ್ಲಿ ಕುಡಿದ್ಬಿಟ್ಟು ತಾನೇ ಹಾಕ್ತಾ ಇದಾರೆ.
ಅವಕಾಶ ಇದೆಯಾ? ಇಲ್ಲ ತಾನೆ. ಮತ್ತೆ ಏನಕ್ಕೆ ಮಾಡ್ತೀರಾ? ಮತ್ತೆ ನಮ್ಮ ಇವಾಗ ಅವ್ನು ಕುಡಿಯೋದು ಅಲ್ಲೆಲ್ಲೋ ಹೋಗಿ ಬಸ್ ಸ್ಟ್ಯಾಂಡಲ್ಲಿ ಬೀಳೋದು, ಬಸ್ ಸ್ಟ್ಯಾಂಡ್ ಪೂರ್ತಿ ಕುಡುಕರ ಹಾವಳಿ ಅಂತ ಎಲ್ಲ ಬೇರೆಯವರು ನಮ್ಮನ್ನು ಆಡ್ಕೊಳ್ಳೋದು.
ಎಲ್ಲ ಪ್ಲಾಸ್ಟಿಕ್ ಎಲ್ಲ ತಗೊಂಬಂದು ತಗೊಂಬಂದು ಎಲ್ಲಂದ್ರಲ್ಲಿ ಬಿಸಾಕೋದು.
ಎಲ್ಲ ಎಲ್ಲ ಇಲ್ಲಿ ಡಂಪ್ ಮಾಡೋದು, ಎಲ್ಲಂದ್ರೆ ಅಲ್ಲಿ ಬಿಸಾಕೋದು. ನೋಡಿದ್ದೀರಾ ಹೋಗ್ಲಿ ಯಾವತ್ತಾದರೂ ಕುಡುಕರು ಹೆಂಗಿದ್ದಾರೆ ಅಲ್ಲಿ ಅಂತ? ಯಾರಿಂದ ಆಗ್ತಿರೋದು? ನಿಮ್ಮಿಂದ ತಾನೇ ಆಗ್ತಿರೋದು. ನೀವೇನಿದ್ರೆ ಅದು ಮಾಡ್ಕೊಳ್ಳಿ. ವೈನ್ಸ್ ಅಂತ ಹೇಳ್ತಾ ಇದ್ದೀರಾ, ಪಾರ್ಸೆಲ್ ಕೊಡಿ. ಯಾಕೆ ನೀವು ಅವ್ರಿಗೆ ಅವಕಾಶ ಕೊಡ್ತಾ ಇದ್ದೀರಾ? ಅಲ್ಲ, ಆಯಿತು ಬಿಡಿ, ನಿಮ್ಮನ್ನು ಮಾತಾಡಿ ಏನು ನಿಮ್ಮ ಡಿಪಾರ್ಟ್ಮೆಂಟಿಗೆ ಬರೆದ್ರೆ ಅವರೇ ಮಾತಾಡ್ತಾರೆ. ಸುಮ್ಮನೆ.
ತೆಗಿಯ, ಈ ಕಡೆ ತೆಗಿಯ.